ಹಿಂಗ್ಯಾಕ್ ಮಾತಾಡ್ತೇವ ನೀನ?
ಬಂದ್ ನನ್ ಮಗನ್ ನೋಡಿ ಕಲೀರಿ ನೀವು.
ಏನ್ ನಾವ ಚಂದ ಬಳಸಿಲ್ಲ ಹೇಳತ್ತಿ ಏನ?
ಮತ್ ಇನ್ನೇನಾತ್ರಿ ಅಕ್ಕ, ಮನಿ ಮಟ್ಕ ಬಂದವ್ರಿಗೆ ಹಿಂಗ ಮರ್ಯಾದೆ ಕೊಡುದು?
ಅವ ಸಣ್ಣ ಅದಾನ. ನೀ ಎಲ್ಲಾ ಸಿಟ್ಟಿ ಬರ್ಬಾರ್ದು ಮಂಜಾಕ. ಓಣ್ಯಾಗ ಇದ್ರ ಬದ ಮುಂಜಾನೆ ಎದ್ರ ಮಾರಿ ನೋಡ್ತೀವಿ, ಹಿಂಗಂದ್ರ ಹೆಂಗ?
ಅದ ವಜ್ಜೆ ಆಗೈತ್ರಿ. ಎದ್ದ ತಕ್ಷಣ ನಿಮ್ದ ಮಕ ನೋಡ್ಬೇಕಲ್ಲ, ನನಗ ಅದ ಬ್ಯಾಸರ ಆಗೈತಿ. ಹೊಕ್ಕಿನ್ರಿ.
ಒಳ್ಳೆ ಕಳ್ಸಿ ನೋಡ್ ನನ್ನ ಮಗನಿ.
ಎಲ್ಲಿ ಹೋಗ್ಯಾನು ಮರಯವ? ಸಂತ ಕುಡಿಕಾಡುದು ಐತಿ. ಅಲ್ಲೇ ಇಲ್ಲ ಕೂತಿ
ಬರೋದು ಎಷ್ಟೊತ್ತು ಲೇಟ್ ಮಾಡಿದಿಲ್ಲ?
ಏ ಸಾಲಿ ಬರಲ್ಲೇನು?
ಯಾಕ
ನೋನ್ ಎಲ್ಲಿ ಹೋಗ್ತೀವಲ್ಲೇ ಸಾಲಿಗೆ?
ಬರಲ್ಲ ನೀ?
ಏ ನೀ ಬಿಟ್ಟಿದ್ ಪಾಡ್ ಪಾಡ್ ಆಯ್ತು ನೋಡಿ, ಓಡ್ ಬಂದಿದ್ದಕ್ಕ.
ಹ್ಞೂ
ಅದಕ್ಕೆ ಹುಡ್ಕಾಡ್ಕೊಂಬ ಅಂದ್ರು, ಅದಕ್ಕೆ ಸಾಲಿ ಬಿಟ್ರೆ ಆಯ್ತಂತ ಬಂದೆ.
ಹ್ಞೂ ಈ ಬ್ಯಾಗ್ ಇಲ್ಲೇ ಇಲ್ಲ.
ಏ ಬ್ಯಾಗ್ ಇಲ್ಲೇ ಎಲ್ರ ಇಡೋಲೆ, ಆಮೇಲೆ ಒಯ್ಮು.
ಇಲ್ಲೇ ಇಡೋಣಲ್ಲ, ನೀವು ಮತ್ತೆ ಯಾರೋ ಹೋಯ್ತಾರ ನೋಡೋಣ ಇಲ್ಲಿ.
ಹ್ಮ್ ಇಲ್ಲೇ ಐತ್ ನೋಡು.
ಯಾರೋ ತಗೊಳಲ್ಲ ಈಗ.
ಹಾ ನಿಮ್ಮವ್ವ ನಮ್ಮವ್ವ ಹುಡ್ಕಾಡ್ಕೊಂಬ ಹೋಗಂದ್ರ ಅದಕ್ಕೆ ನಿನ್ ಕರ್ಯಾಕ್ ಬಂದೇನಿ.
ಈಗ ಎಲ್ಲಿ ಹೋಗೋಣ?
ನಮ್ಮ ಅವನ ಸಕ್ಕರೆ ಡಬ್ಬ್ಯಾಗ ನಮ್ಮ ಅವನ್ ಕಿರ್ಕಿರಿನ ಬಾಳ ಆಗೈತಡಿ. 50 ರೂಪಾಯಿ ಸಿಕ್ಕು ಕಾಣ್ಲಾರಂಗ ಇಟ್ಕೊಂತೀನಿ. ಇಲ್ಲ
ಹ್ಮ್ ಹಾ
ಎಗ್ ರೈಸ್ ತಿಂದ್ ಬರ್ ಮನೆ ಇವತ್ತ. ಆಮೇಲೆ ಏನ್ ಹೇಳಮು, ಇಬ್ರು ಸಿಕ್ಕ ಇಲ್ಲ ತಿಳಮು, ಬೆಟ್ಟಿನೇ ಆಗಿಲ್ಲ ತಿಳ್ಬಿಡ್ಮು.
ಹ್ಮ್
ಏನ್ ಹೇಳ್ತಿ?
ಎಗ್ ರೈಸ್ ತಿಂದು ನಿಮ್ಮ ಮನೆಗೆ ಹೋಗೋಣ, ನಾ ಮನೆಗೆ ಹೋಗ್ತೀನಿ.
ಹಾ ಇಬ್ರು ಹಾ ಆಯ್ತು, ಅವ ಸಿಗ್ಲಿಲ್ಲ ಅಂತ ಹೇಳ್ಬಿಡ್ತನ.
ಹಾ, ಸಾಲಿಗೆ ಹೋಗಿನ ಅಂತ ಹೇಳ್ಬಿಡ್ತೀನಿ ನಮ್ಮ ಮನ್ಯಾಗ. ಹಾ ಹಾ, ಇವ್ ಭಾರಿ ಇಲ್ಲಿ ಬಂದಿದ್ ಬೇಷ್ ಆತಾಳ.
ಆಮೇಲೆ ನಿಮ್ ಮನಿಗ್ ಹೋಗತಿ ಇಲ್ಲ? ಹಾ ಹೋಗುಂ ಬಾ, ಮತ್ತೇನ್ ಮಾಡ್ತಿ?
ಹೋಗು ಈಗ ಬಾ.
ಬಾ ಬಾ.
ಇಲ್ಲಿ ನಮ್ಮ ಸಾಲಿಗೆ ಹೋಗುತ್ತಾಳ, ಬರೀ ಸಾಲಿಗೆ ಹೋಗುದಿಲ್ಲ.
ಏ ಹೌದು ಅಲ್ಲೇ, ನನಗೂ ನಮ್ಮ ದಿನ ಸಾಲಿ ಹೋಗು, ಸಾಲಿ ಸಾಲಿ ಹೋದ್ರೆ ಏನ್ರ ಏನ್ ಲಾಭ ಐತಲೇ? ನೋಡ್ ಸುಮ್ನೆ ಸಾಲಿ ಹೋಗಂತ ಒಂದಿನ.
ಹ್ಞೂ, ಹಿಂಗ ಆರಾಮ್ ಅಡ್ಡಾಡಿ ಎಗ್ ರೈಸ್ ತಿನ್ನೋದು ಎಷ್ಟು ಭಾರಿ ಐತಿಲ್ಲ ಇದು. ಎಲೆ ಇವತ್ತು ಎಗ್ ರೈಸ್ ಕ್ಯಾನ್ಸಲ್.
ಯಾಕುಲೆ?
ಅಣ್ಣ ಅಂತ ಹೋಗಿ ಬಿಡತ್ತಲ್ಲ ಅಂತ ನಾವು ತಗೊಂಡು ಇವತ್ತು ಅಂಗಡಿಗೆ ಹೋಗಿ
ಹಾ ಅನ್ನ ಕೇಳಂಬ ಎಲ್ಲಿ ಸಿಗ್ತಾವತ್ತ?
ಕೇಳಂಬ.
ಬಿಟ್ಟೋದಕ್ಕೆ ಈಕಿಗೆ ಎಷ್ಟು ಇರ್ಬೇಕಾದ್ರೆ ನನಗೆ ಎಷ್ಟು ಇರಬಾರ್ದು. ಈಕಿನಕಿನ್ನ ಚಂದನ ಹುಡುಗಿನ ತರ್ತೀನಿ.
ಏನ ಇವ್ ಎಲ್ಲಿ ಸಿಗ್ತಾವಣ ಇಂತಾವ?
ಏ ಅಂಗಡಿಯಾಗ ಸಿಗ್ತಾವ ಓಲೆ, ನಂದ ನನಗೈತದ.
ಏ ಬಾಲಿ ಅನ್ನ ಬಾಳ್ ಸಿಟಿಗೆ ಅದಾನ.
ಬಾ ಹೋಗುಂ ಬಾ.
ಅದು ಅಲ್ಲಿ ಹೋಗಿ ಕೆಸಿಂದ ಇದು ಮಾಡಿ. ಯಪ್ಪು, ಅಲ್ಲೇ ಸಿಗರೇಟ್ ಬ್ಯಾಡಲೆ.
ಏನಲ್ಲಿ?
ಅಲ್ಲಿ ಹುಡುಗ ನೋಡಿ ಏನ್ ಚಂದದ ಕಾಡ್ಸುಮ್ಮಲೆ. ಯಾರು ಇಲ್ಲ, ಬಾ.
ಹುಡುಗರು ಹೊಡಿತಾರ್ಲಿ.
ಇಲ್ಲಿ ಬಾರಲ್ಲೇ, ಸಾವಕಾಶ ಬಾ. ನಿಂದಿರಿ ಮೇಡಮ್, ನಿಂದಿರಿ, ಇಲ್ಲೇ ಇಲ್ಲೇ ನಿಂದಿರಿ. ಎಲ್ಲಿ ಹೋಕ್ಕಿರಿ?
ಏ ಯಾಕ ಯಾಕ ಹಿಂಗ ಯಾಕ ಓಡ್ ಬರಾಕತ್ತೀರಿ ಇಬ್ರು?
ಏ ನಿಮ್ಗೊಂದ್ ಮಾತ್ ಹೇಳ್ಬೇಕು, ನಿಂದಿರಿ.
ಏನ?
ನಿಮ್ಗೊಂದ್ ಮಾತ.
ಒಂದ್ ಮಾತ್ ಹೇಳ್ಬೇಕಾ?
ಹಾ.
ಏನದ?
ಹೇಳ್ತೀನಿ ತಡ್ರಿ, ಹೇಳಮ್ಮ. ವಾವ್, ಸೂಪರ್ ಲೇಡಿ, ಏನಿನ್ ಬಾಡಿ, ಮಾಡ್ತೀಯ ನನಗೆ ಡ್ಯಾಡಿ?
ಬಂದಿಲ್ ನಿನಗ್ ದಾಡಿ, ನೀ ಅಕ್ಯ ನಂಗ್ ಜೋಡಿ, ಮಗ ನಿನ್ನ ಬಾಯಾಗ ನನ್ನ ರಾಡಿ. ನನ್ನ ಮಗ ಹಾಲ್ ಕೂಡ ಬಾಟ್ಲಿ ಸೈಜ್ ಇಲ್ಲ, ನೀನ್ ಇಷ್ಟು ಮಾತಾಡಕತ್ತೀಯ? ನಡಿ, ನಿಮ್ ಮನೆ ಎಲ್ಲಿ ತೋರ್ಸ್ ನಡಿ. ಯಾವ ಓಣಿರ್ ನೀವು, ಎಲ್ಲಿಂದ ಬಂದಿರಿ? ನಡೀರಿ ನೀವು.
ಇಲ್ಲ ಮಾಮ, ಇಟ್ಟು ದೊಡ್ಡಕ್ಕಿದಂಗದಾಳಲ್ಲಿ. ನಮ್ಮ ವಯಸ್ಸಿನ ಕಿತ್ತೋಳ್ ಕಳ್ಸಿದೀವಿ ನಾವು.
ಹ್ಞೂ ರೀ.
ದೊಡ್ಡ ಲಪಡ ಹಾಕತ್ಲಿ.
ಅಯ್ಯಪ್ಪ, ಅವ್ನು ಮೊದ್ಲೇ ಸಾಲಿಗೆ ಹೋಲಾರ್ಕ ಮನೆ ಮೆಂಟ್ಲೆ ಹೊಡೆದಾರ.
ಹೊಡ್ದಾರ.
ದೊಡ್ಡ ಲಪಡ ಹಾಕತ್ಲೆ ಮಾ, ಓಡು ಹುಂಬ ನಾವು.
ಬಾ ಬಾ.
ಯಾವ ಓಣಿ ಹುಡುಗರು ಇರ್ಬೇಕು ಇವ್ರು, ನನಗ ಇಷ್ಟು ಮಾತಾಡ್ತಾರ. ಇವ್ರ ಹಿಂಬಾಲಿ ಹೋಗಿ ಅವ್ರ ಮನಿಗ್ ಹೋಗಿ ತಾಕೀತ್ ಮಾಡಿ ಬರ್ತೇನ್ ತಡಿ.
ಅಯ್ಯಪ್ಪ. ಹ್ಮ್ ಹ್ಮ್ ಹ್ಮ್
ಏನು ಲಪಡ ಬ್ಯಾಡಲೆ. ಆಣ ಸೇದಾಕತ್ತಿನಲ್ಲ ಅಂತ ತಗೊಂಡ್ ಸೇದ್ ಸುಮ್ಮನೆ ಹೋಗುನ್ ಬಾ. ಬಾ.
ಅದೇ ನಿಮ್ ಮನಿಗ್ ನೀ ಹೋಗಾಕತ್ತಿ, ನಮ್ಮ ಮನಿಗ್ ನಾ ಹೋಗ್ತೀನಂತ.
ಹ್ಞೂ, ಬ್ಯಾಡ.
ಏ ಬಾ, ಇಲ್ಲೇ ಅಂಗಡಿ ಐತಿ. ಅಕ್ಕರ, ಅದು ಹಿಂಗ್ ಹಿಡಿದು ಶೇರ್ತಾರಲ್ರಿ, ಹೊಗೆ ಬರ್ತೈತ್ಲ, ಅದು ಕೊಡ್ರಿ.
ಹೇಳಪ್ಪ. ಏನದು?
ಹಾ ರೀ.
ಸಿಗರೇಟನು?
ತೋರಿಸ್ರಿ.
ಗೊತ್ತಿಲ್ರಿ, ತೋರಿಸ್ರಿ ನಮಗ.
ಹ್ಮ್.
ಹಾ, ಇವೇ ರೀ.
ಇವೇ ರೀ, ಇವೇ ರೀ.
ಯಾರಿಗೆ?
ನಮ್ಮ ಅಪ್ಪಗ್ರಿ.
ರೊಕ್ಕ?
ನಮ್ಮ ಅಪ್ಪಾರ್ ಕೊಡ್ತಾರಲ್ರಿ, ಉದ್ರಿ ಐತಲ್ರಿ.
ನಿಮ್ದು ಉದ್ರಿನಾತ್ ಕೊಡೋದು ಯಾವಾಗ?
ಕೊಡ್ತೀವಿ ಅಂತ ಹೇಳ್ರಿ.
ಯಾವಾಗ ಕೊಡೋರು?
ನಮ್ಮಪ್ಪ ಕೊಡ್ತಾರಲ್ರಿ ಎಲ್ಲ.
ಅಲ್ಲ, ಇವ ಮುಂಜಾನೆ ಹೋಗಿದ್ದು ಹುಡ್ರಿ ಈಟೊತ್ತಾದ್ರೂ ಬರ್ಲಿಲ್ಲಲ್ಲ. ಶೋಭಕ್ಕನಾರ ಕೇಳಿರಾತ. ಶೋಭಕ್ಕ, ಮುಂಜಾನೆ ನಾ ಮಾತಾಡಿದ್ದೇನ್ರ ಬ್ಯಾಸರ ಮಾಡ್ಕೊಂಡೇನ?
ಇಲ್ಲ ಯವ್ವ, ನನ್ನ ಮಗ ಹೋದವ ಬಂದೇ ಇಲ್ಲ.
ಇವ ನನ್ ಮಗನ್ ಕರ್ಯಾಕ್ ಹೊಕ್ಕಿನಂತ ಹೋದಾನ, ಅದಕ್ಕ ಬಂದಾನ ಅಂತ ಕೇಳಾಕ್ ಬಂದಿದ್ದೆ.
ಇನ್ನ ಬಂದಿಲ್ಲವ್ವ. ಅವ್ರ ಅಪ್ಪ ಬಂದಂದ್ರ ನನ್ನ ಬಡಿತಾನ ಈಗ ಉಳ್ಳಾಡ್ಸಿ.
ಯಾಕೆ ಈ ಹುಡ್ರಿ ಎಲ್ಲಾರ ಹೋಗಿರ್ಬೇಕು? ನನಗಂತೂ ತಲಿ ಹೊಡ್ಯಾಕತ್ ಬಿಟ್ಟೈತಿ ಇವ್ರನ್ನ ಹುಡುಕ್ಯಾಡಿ ಹುಡುಕ್ಯಾಡಿ, ಈಗ ಬರ್ತಾರ ಆಗ ಬರ್ತಾರ ಅಂತ ಕಾದ್ ಕಾದ್.
ಅಲ್ಲ, ಅಲ್ಲೆಲ್ರ ಅಗಸಿ ಕಡೆ ಅದಾರ ನೋಡ್ಕೊಂಡ್ರ ಬರ್ ನಡಿ.
ನಾವ್ ಅಗಸಿ ಮಟ್ಕ ಹೋಗುಣ.
ಮತ್ ಏನ್ ಮಾಡುದು, ಮಕ್ಕಳ ಸಂಬಂಧ ಎಲ್ಲಾರ ಹೋಗಬೇಕಲ್ಲ.
ನನ್ ಹಿರಿಯಾಗ ಗೊತ್ತ ಚಪ್ಪಲ್ ನೆತ್ತಿ ಮೇಲೆ ಕಟ್ತಾನ ನನಗ.
ಮತ್ತೆ ನಮ್ಮ ಮಕ್ಕಳನ್ ಬಿಟ್ಟು ಕುಂದ್ರನಾ? ನಡಿ ಹೋಗು ನಡಿ.
ನೀನ ಹೇಳ್ಬೇಕು ನೋಡ್ ನನ್ ಗಂಡಗ್ ನಾನ ಕರ್ಕೊಂಡ್ ಹೋಗಿನ ಅಂತ ಹೇಳಿ.
ನಿನ್ ಮಗ ಬೇಕಂದ್ರ ಬಾ, ಹಿಲಕ್ ಬಿಡು, ನಾ ಹೋಗ್ತೀನಿ ಬಾ.
ಏ ಕೊಲ್ಲಿ ಅದು ನನಗೊಂದು.
ಹಿಡಿ ತಗೊಳ್ಳಿ, ನಿನ್ನ ನೀನು ನನಗೈತ್ ನೋಡು.
ಅದು ಬಿಡಿದು ಹಚ್ಚುದ ಹೆಂಗ?
ಅಲ್ಲಿ ಮನ್ಯಾಗ ಹೋಗಿ ಹಚ್ಚುಂಬಾ.
ಏ ಮನೆ ಬ್ಯಾಡ ಒಲೆ, ಬೈಗಿದಾರ ಕಡ್ಡೆ ಬಿಡಿ ಹಚ್ಚಿ ನೋಡಮೇನು.
ಅಮ್ಮರ, ಇಲ್ಲಿ ಎರಡ್ ಗಿಡ್ಡನ್ ಹುಡುಗರು ಅದಾರಲ್ರಿ, ಅವ್ರ ಮನಿ ಎಲ್ಲಿ ಬರ್ತೈತ್ರಿ?
ಅವ್ರ ಮನಿ ಹಿಂಗ ಐತ್ ನೋಡ, ಹೋಗಿ ಹಿಂಗ.
ಹಿಂಗಾದ ಹೋದ್ರ ಬರ್ತೈತ್ರಿ?
ಹಾ, ಹಿಂಗ ಹೋದ್ರ ಬರ್ತೈತಿ.
Thanks ರೀ ಅಮ್ಮರ.
ಗಾ ಕಡ್ಡೆ ಬಿ ತಗೊಂಡ್ ಹೆಂಗ್ ಸೇರ್ಬೇಕು ಗೊತ್ತೇನಿದು? ಗಾ ಹಿಂಗ ಸೇರ್ಬೇಕು ನೋಡ್ಲೆ.
ನಿಮ್ ಮನ್ಯಾಗ ಒಂದ್ ಪಿಟಿ ಪಟ್ನ ತೊಗೊಂಬ, ನಮ್ಮ ಮನ್ಯಾಗ ಒಂದ್ ತೊಗೊಂಬರ್ತಾನ.
ಹ್ಮ್
ನಿಮಗ ಗೊತ್ತಾಗಬಾರ್ದು ಮತ್ತ.
ಹ್ಮ್ ಏನು ಯಾರಿಗೂ ಹೇಳ್ಬೇಡ.
ಬಾರಿ ಐತ್ ನೋಡ್ಲಿ ಇದು.
ಇಲ್ಲ ಅಣ್ಣ ನಂಗೆ ಹೊಗಿನೇ ಬರಲ್ಲ ಐತಲ್ಲ ಇದು.
ಯಾಕ?
ಗೊತ್ತಿಲ್ಲ.
ಅಂಗಡಿಯವ್ರಿಗೆ ಹಾಲು ಕೊಟ್ಟು ಬರಂಬ, ಹೋಗಿ ಬರೋಲ್ದತ್ತೆ, ಹೋಗಿ ಬರಂಗ್ ಮಾಡ್ಕೊಡತ್ತೇವಣ ಅವ್ರಿಗೆ.
ಏ ಹೊಗಿ ಬರಲ್ಲ ಐತಿ, ಕಡ್ಡೆ ಬಿ ಏನ್ರ ಹಚ್ಬೇಕ ನೋಡ್ಲಿ ಇದಕ್ಕ. ಇರು.
ಇಲ್ಲಿ ಹೋಗಿ ಬರಕ್ಕೆ ಉರಿ ಹಚ್ಚಿದ್ನಲ್ಲ ಯಾವ ಅಲ್ಲಿ.
ಹೊಗಿ ಬರಾಕತ್ತಿತ್ತದು. ಗಾ ಹಿಂಗ್ ಜಗ್ಗಿ ಹಂಗ್ ಬಿಡ್ತಿದ್ದಲ್ಲ ಬಾಯಿ ನಿಂತ್ರ.
ಐತ್ ಚಂದ ಮಾಡ್ತಿದ್ನಲ್ಲ ಅವ.
ಇಲ್ಕ ಇಲ್ಲೇ ಸೂರ್ಯ ಗಿಡಿ ಮೇನ್ 10 ಮಟ ನಿಂತ್ರಮು.
ಬ್ಯಾಡಲೆ, ಬಾಳ ದೂರದ ನಾವ.
ಕಲ್ಲಿಗಿಲ್ ತೊಗೊಂಡ್ ಹಿಂಗ್ ಇದು ಮಾಡು, ಬೆಂಕಿ ಬರ್ತೈತಿ ಹತ್ತತ್ತ ನೋಡು ಮೇನು.
ಏ ಬ್ಯಾಡ. ಇಲ್ಲಿ
ದೋಸ್ತ ಸತ್ತೋಲೆ ನಿಮ್ಮವ್ವ ನಮ್ಮವ್ವ ಹೆಂಗ್ ಬರಾಕತ್ತಾರ ನೋಡಲಿ.
ನಮ್ಮವನು ಬರಾಕತ್ತಾಳಲೆ.
ಅವನವನ ದುರ್ಗಾ ಬಂದಂಗ ಬರಾಕತ್ತಾರ ಒಲೆ.
ಇವಾಗ ಇದೆ, ಬಾ ಬಾ.
ಏ ಅಕ್ಕ, ಓಡ ಓಡ ಓಡ.
ಹೊಂಟ್ರಲ್ಲ. ಏ ಏ ನಿಂದ್ರಮ್ಮ, ನಿಮ್ಗ ನೋಡಿ ಹೆಂಗ್ ಮಾಡ್ತಾನೆ. ಏ
ಯಪ್ಪ
ಏನ್ ಹೇಳಿ ನೀನು? ಹಾ, ಕರ್ಕೊಂಡ್ ಬಾ ಹೇಳಿಲ್ಲ ಹುಡುಗನ.
ಏನು
ಸಾಲಿ
ಯವ್ವ
ಹಾ,
ಹೋಗಿದ್ದಿಲ್ಲಿ, ಸಾಲಿಗೆ ಹೋದಾಗ ಹಿಂಗ್ಯಾಕ?
ಇಲ್ಲವ ಇಲ್ಲ.
ಇದ್ರ ಮಾಡ್ತೀನಿ, ಹಾ, ಇದ್ರ ಮಾಡ್ತೀನಿ.
ಏ ಇಲ್ಲವ ಯವ್ವ ಅವನವ ಏನ ಏನು ಮಾಡಿಲ್ಲ.
ಸಾಲಿ ಹೋಗಕ್ ಹೇಳಿನಿಲ್ಲ, ಹೋಗತ್ ಹೇಳಿನಿಲ್ಲ. ಹಾ, ಏ ನಿನ್ ಗೊತ್ತಾಗಲ್ಲ, ಸಿಗರೇಟ್ ಸತ್ರಿ ಸಾಲಿಗೆ ಹೋಗಿ ಇಂಥ
ಇವಂಗೊಂದ್ ಎರಡು ಹಾಕ್ಬೇಕು.
ಇಲ್ಲ ಸಾಲಿ ಹೋಗಂದಿಲ್ಲ, ಮತ್ ನೀನೇ ಹೇಳ್ದಲ್ಲ ಅವನು ಕರ್ಕೊಂಬ ಅಂತ.
ಕಲಿತೇನ? ಹಾ, ಅದಕ್ಕೆ ಸಿಗರೇಟ್ ಯಾವ ಯಾವ
ಕರ್ಕೊಂಡ್ ಮನಿಗೂ ಅಂತ ಹೇಳಿ ಎಲ್ಲೆಲ್ಲಿ ಅಡ್ಡಾಡಿ ಮಾಡು.
ಇಲ್ಲ ಯಾವ ಸೇರಣ ನಾ ಸೇರಿಲ್ಲ.
ಯಾವ ತಗೊಂಬ? ಸಿಗರೇಟ್ ಯಾವ ತಗೊಂಬ ನಾನು ಮಾಡ್ತೀನಿ?
ಏ ಇಲ್ ಬಿಡ.
ಹಾ, ಏನ್ ಬಿಡತ್ತಿ? ಹಾ, ನೀನ್ ಎಟ್ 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 ಹೊಡಿಬೇಕು ನೀನ್?
ಏ ನಾ ಏ ನಾನು ಹೊಡಿಬೇಡ.
ಎಟ್ ಹೊಡಿಬೇಕು ನಿನಗ?
ಏ ಅವನಿಗೆ ನೋಡು.
ಇಲ್ಲ, ನಾ ಏನು ಮಾಡಿಲ್ಲ, ನಾ ಏನು ಮಾಡಿಲ್ಲ.
ನಡಿ, ನಿನ್ನ ಮನ್ಯಾಗ ಮಾಡ್ತೇನೆ ನಡಿ ನೀನ್.
ಇಲ್ಲ ಏನೇ ನೋಡು, ಏನ ನೋಡಿ ಸೇರಿದ್ವಿ ನಾವು ಬಿಡಿ.
ನಾನು ಹಚ್ಚ ನಾಟಕ
ಏನ ಹಿಂಗ್ ಸೇದಾಕತ್ತಿದ್ದ, ನಾವು ಸೀದಿವು.
ಏಯಪ್ಪ, ನಿಂದ್ರಿ. ತಗೋ ನೀರ್ಗೈ ತಗೋ ಮೊದ್ಲು ನೀನು.
ಅಲ್ಲಪ್ಪ, ಇಟ್ಟಿಟ್ ಸಣ್ಣ ಹುಡುಗ್ರ ಮುಂದ್ ಸಿಗರೇಟ್ ಸೇತಿ ಗೊತ್ತಾಗುದಿಲ್ಲ ನಿನಗ?
ನಾ ಏನ್ ಮಾಡಿದ್ರಿ ಅಕ್ಕ, ನಮ್ಮ ಪಾಡಿ ನಾವು ಸೇರಾಕತ್ತೀವ್ರಿ.
ಅಂದ್ರ ನೀನ್ ನಿಮ್ ಮನ್ಯಾಗೂ ಹಿಂಗ ಸೇತಿ? ಮನ್ಯಾಗ ತಂದಿ ತಾಯಿ ಅಣ್ಣ ತಮ್ಮ ಸಣ್ಣ ಸಣ್ಣ ಹುಡುಗರು ಇರ್ತಾವ, ಅವ್ರ ಮುಂದ್ ಹಿಂಗ ಸೇತಿರ ನೀವು?
ಬೆಳೆ ಬೆಳಗ್ಗೆ ನಿಮ್ಗೆ ಎಲ್ಲಿ ಏನ್ ಜಗಳ ಸಿಕ್ಕಂಗ್ ಕಾಣಕತ್ತಿಲ್ಲ, ಅದಕ್ಕ ಓಡಿ ಬಂದಿರಿ ನೀವು ಜಗಳ ಮಾಡಕ.
ಏ ನಿನ್ನ ಗೊತ್ತಾಗುದಿಲ್ಲ ನಿನಗ? ಏ ಇಟ್ಟಿಟ್ಟು ಹುಡುಗರ ಮುಂದ್ ಸಿಗರೇಟ್ ಸೇತಿ ನೀನ್ ಯಾಕಡಿದಿ ನೀನ್?
ಏನ?
ನಡಿ, ಮನಿಗ್ ಹೋಗಿ ಮಾಡೋ ನಡಿ, ನಡಿ ನೀನ್.
ಮನ್ಯಾಗ ಓಣ್ಯಾಗ ಇರ್ಲಿಲ್ಲ ಇವು, ಎಲ್ಲಿ ಹೋದ್ವೋ ಏನ? ಯವ್ವೋ, ಇಲ್ಲದಾರ ಇವ್ರು. ಎತ್ತಾಗ ತಿರುವಿದ್ರನ. ಹಾ,
ನೀನ ಮನಿಗ್ ಹೋದ್ಮ್ಯಾಲ ನಿಮ್ಮ ಅಪ್ಪನ ಕಡೆ ಕೈ ಕಾಲ್ ಕಟ್ಟಿ ಬಡಸ್ತೀನಿ ನೀನ.
ನಿಂದ್ರಿ ನಿಂದ್ರಿ ಯವ್ವ ಅಕ್ಕ ನಿಂದ್ರಿ.
ಏನಾತ್ರಿ?
ಯಾಕವಿ ಏನಾತ?
ಏನ ಅವ್ವಿನ?
ಏನ್ ಅನ್ಬೇಕ ಯಾವ ಮತ್ ನಿನಗ?
ಯವ್ವ, ನಾ ಒಂದ್ ಮಗುವಿನ ತಾಯಿ ಅದನಿ.
ಅಕ್ಕಾರ ಏನಾತ್ ಹೇಳ್ರಿ.
ಏನಾತ ಕೇಳ್ರಿ, ಅವ್ರನ್ನ ಹೇಳ್ತಾರ.
ಏ ಏನಾತ್ರಲ್ಲ ಗೊತ್ತದ ಅವನಕ್ಕೆ?
ಏನಾತಲ್ಲ? ಏನಾರ?
ಇಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ ಅಂತಾರಲ್ರಿ.
ಗೊತ್ತಿಲ್ಲ ನಿಮ್ಗ?
ಯಾರ್ರಿ ನೀವು?
ನಮ್ಮ ಮಕ್ಳು ಸುಳ್ಳು ಹೇಳಂಗಿಲ್ರಿ.
ಹಾ
ಇವ್ರು ನೋಡಿದ್ದ ಫಸ್ಟ್ ಟೈಮ್.
ನೋಡಲ್ಲಿ ಏನಿಲ್ಲಪ್ಪ.
ಏನೂ ಇಲ್ಲ.
ಹೌದಾ? ಇವ್ರ ಏನ್ ಮಾಡ್ಯಾರ ಗೊತ್ತಾ?
ಏನ್ ಮಾಡ್ಯಾರ ಹೇಳ ಹೇಳಾರ ಹೇಳ್ಬೇ ನೀನು ಹೇಳಾರ ಹಂಗ ಏನ್ ಮಾಡ್ಯಾರ ಏನ್ ಮಾಡ್ಯಾರ ಅಂದ್ರ?
ನನ್ನ ಗಂಡನ್ ಟೆನ್ಷನ್ದಾಗ ನಾ ದಾರ್ಯಾಗ ಹೊಂಟ್ರ ಇವ್ರು ಚುಡಾಯಿಸ್ತಾರ ನನಗ.
ಹಾ ಹೌದನಲ್ಲ?
ಫಿಗರ್ ಸೂಪರ್ ಡೈಲಾಗ್ ಹೊಡಿತಾರ ಇವ್ರು.
ಹಾ ಮಲ್ಯ ಕರೆ ಹೇಳು.
ಇಲ್ಲ ಅವ್ವ, ಇಲ್ಲ,
ಮತ್ತ ನೋಡಿ ನೀನ್ ಇವತ್ತು ಬಾರಿ ಅವಸ್ಥೆ ಮಾಡ್ತೀನಿ ಮನಿಗ್ ಹೋದ್ಮೇಲೆ.
ನಾ ಏನೂ ಮಾಡಿಲ್ಲ, ಈಕಿ ಸುಳ್ಳು ಹೇಳ್ತಾರ.
ನಡಿಯಕ್ಕ. ಏ ಏನ್ರ ಮಾಡಿರ್ಲ ಆಕಿಗೆ?
ಇಲ್ಲ, ನಾ ಏನು ಮಾಡಿಲ್ಲ.
ಏ ನೀನ ನಿನ್ ಮ್ಯಾಲ್ ಡೌಟ್ ಐತ್ ನನಗ. ಯಾಕ ನಿನ್ ಮಗ ಮಾಡಿದ್ರು ಮಾಡಿರ್ಬೇಕು.
ಏ ಇಲ್ಲ, ನಿನ್ ಮಗನ ಮ್ಯಾಗೆ ಡೌಟ್ ಐತಿ.
ನನ್ ಮಗ ಏನ್ ಹಂಗಿಲ್ಲವ, ನಿನ್ ಮಗನ್ ಜೋಡಿ ಕೂಡಿ ನನ್ ಮಗ ಕೆಟ್ಟೈತಿ.
ಅಯ್ಯ ನಿನ್ ಮಗನ ಸುದ್ದಿ
ಹಾ ಹಾ ಬಂದಾಳ ಇಲ್ಲಿ ಹೇಳಾಕ.
ಯವ್ವ ತಡ್ರಿ ತಡ್ರಿ ಇಲ್ಲೇ ತಡ್ರಿ, ನೀವಿಬ್ರು ಕಿತ್ತಾಡಕ್ ಹೋಗ್ಬೇಡ್ರಿ. ನಿನ್ನ ಮಕ್ಳು ಇಬ್ರು ಮಕ್ಳು ನನಗ ಚುಡಾಯ್ಸಾರ. ಫಸ್ಟ್ ಬುದ್ಧಿ ಹೇಳದ್ ಕಲೀರಿ, ನೀವು ಕಿತ್ತಾಡಕ್ ಹೋಗ್ಬೇಡ್ರಿ.
ಅಲ್ಲೇವ ನನ್ನ ಮಗ ಏನೋ ಸಣ್ಣದು ಏನೋ ಮಾಡಿದ್ರು ಹೊಟ್ಟೆಗ್ ಹಾಕೋ, ನೀನು ಒಂದ್ ಮಗಿನ ತಾಯಿ ಅಂತಿ, ಇನ್ನೊಮ್ಮೆ ಹಂಗ ಮಾಡಿದ್ರು.
ಹಿಂಗ ನೀವು ಪಾಠ ಕಲ್ಸೋದ್ ಮಕ್ಳಿಗೆ?
ಆಕರ ಜಗಳ ಬ್ಯಾಡ್ರಿ ಈಗ.
ಹ್ಮ್ ಹಾ ನಾವೇನ್
ನಮ್ ಪರ ಇವ್ರ ಪರವಾಗಿ ನಾವ್ ತಪ್ಪಾತ ಅಂತ ಕೇಳ್ತೀವಿ, ನೀವ್ ಹೋಗ್ಬಿಡ್ರಿ.
ಸಣ್ಣವ್ರ ಯಾರೋ ದೊಡ್ಡವ್ರ ಯಾರೋ ಅಂತಂದ್ ಗೊತ್ತಾಗಂಗಿಲ್ಲ ಮಕ್ಳಿಗೆ.
ಏ ಹಂಗ ಹಂಗ ಅನ್ಬಾರ್ದು, ದೊಡ್ಡವ್ರ ಅದಾರ, ಹಂಗೆಲ್ಲ ಮಾತಾಡ್ಬಾರ್ದ.
ಚಂದ ನಾಲ್ಕು ಅಕ್ಷರ ಕಲಸ್ರಿ.
ಆಯ್ತ್ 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 ಆಯ್ತು.
ಏನ್ ಇಂಥದೆಲ್ಲ ಕಲ್ಸಕ್ ಹೋಗ್ಬೇಡ್ರಿ, ಬುದ್ಧಿ ಹೇಳ್ರಿ ನಾಲ್ಕು ಅಕ್ಷರ.
ನಮ್ಮ ಬರೇ ಮಂದಿ ಕಡೆ ಬೇಸದಾತಲ್ಲ ನಿಂದ, ಸಾದಿಲ್ಲ ಸಮದಿಲ್ಲ ನೀನು.
ಆಯ್ತ್ ನಡಿ ನಡಿ.
ನಡಿ ನಡಿ, ನೀನು ಮಾಡ್ತೀನಿ ಮಜಾ ಅಲ್ಲ. ಮಂಜಕ್ಕ ಸಿಕ್ ಸಿಕ್ ದೇವ್ರಿಗೆ ಹರಕಿ ಒತ್ತ ಈ ಜೋಕ್ಮಾರ್ ನಡ್ದಿನಿ, ಈ ವಾರ ಹಿಂಗ ಜಗಳ ತರಾಕ್ತಾನ ಮನಿ ಮನಿ ಅಂತಂದ್ರ.
ಏ ಅಕ್ಕ ನಿಂದ್ ಬೇಷಿ, ನಂದ್ ಲಗ್ನ ಆದ 9 ವರ್ಷಕ್ಕ ಮಣ್ದೇರಿ ಕಾಯಿ ಕಟ್ಟ ಹಿಡ್ದಿನಿ ಹಠ.
ಆದ್ರೂ ಗಿಚ್ಚಿಲ್ಲ ಆಕಿ.
ಯಾಕ ಮಕ್ಳ ನೀವು ದೇವ್ರ ಮಕ್ಳ.
ಮಕ್ಳ ಅಲ್ಲಿ ದೇವ್ರ ಮಕ್ಳು.